Welcome to part 2 video of Aditi birthday celebration and little A name revealing ಒಂದು ಸೆಲೆಬ್ರೇಷನ್ ವಿಡಿಯೋಗೆ. ನಾವು ವೆನ್ಯೂಗೆ ರೀಚ್ ಆಗಿದ್ದು ಅರೌಂಡ್ 5:36 ಆಗಿತ್ತು. ಆ್ಯಕ್ಚುಲಿ ಇನ್ನೂ ಮುಂಚೆನೇ ನಾವು ಸ್ಲಾಟ್ ತೊಗೊಂಡಿದ್ವಿ, ಕ್ರುವಿ ಬರೋದು ಲೇಟ್ ಆಯಿತು ಆ್ಯಂಡ್ ಕೇಕ್ದು ತುಂಬ ಗಡ್ಬಡಾಗೋಯ್ತು. ಹೋಗಿತ್ತಲ್ಲ ಕೇಕು. ಸೊ ಎಲ್ಲೂ ನಾವು ಕೇಳಿದಂಥ ಒಂದು ಆಪ್ಷನ್ಗೆ ಕೇಕೆ ಸಿಗಲಿಲ್ಲ. ನಮ್ಗೆ ಆ್ಯಕ್ಚುಲಿ ಬೇಕಾಗಿದ್ದು ಕಂಪ್ಲೀಟ್ ವೈಟ್ ಕಲರ್, ಯಾಕಂತಂದರೆ ಪ್ರಿನ್ಸೆಸ್ ಥೀಮಲ್ಲಿ ನಾವು ಕೇಕ್ನ ಆರ್ಡರ್ ಮಾಡಿದ್ದು, ನನಗೆ ಕಳಿಸ್ಕೊಟ್ಟಿದ್ದು ಅವರು. ಸೊ ಅವ್ರು ಕೊಟ್ಟಿದ್ದಂತಹ ಟಾಪರ್ಸ್ಗೆ ಮ್ಯಾಚ್ ಮಾಡಬೇಕು ಅಂತಂದ್ರೆ ನಮಗೆ ವೈಟೇ ಬೇಕಿದ್ದು. ಬಟ್ ಎಲ್ಲೂ 3-4 ಕಡೆ ರಾಜಾಜಿನಗರಲ್ಲಿ ಹುಡುಕಿದ್ವಿ, ಮನೆ ಬೇಗ ಹೊರಟಿ ಸಿಗ್ಲೇ ಇಲ್ಲ ನಮಗೆ. ಇದು ಕಂಪ್ಲೀಟ್ ಅದಿತೀಸ್ ಔಟ್ಫಿಟ್. ಸೊ ಅದಿತಿಗೆ ಕಸ್ಟಮೈಸ್ ಮಾಡಿಸಿದ್ವಿ, ತುಂಬ ಲಾಂಗ್ ಬ್ಯಾಕೇ ಇದನ್ನ ಮಾಡಿಸಿದ್ದು ಹೇರ್ ಬ್ಯಾಂಡು. ಈ ಸಲ ಅವ್ರದ್ದು ಔಟ್ಫಿಟ್ ಪೀಚ್ನ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಪೀಚ್ನ ಟ್ರೈ ಮಾಡಿದೆ. ಇದು ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಈ ಒಂದು ಡ್ರೆಸ್ ನನಗೆ ಆನ್ಲೈನಲ್ಲಿ ಸಿಕ್ಕಿದ್ದು. ಇದರ ಲಿಂಕ್ ಎಲ್ಲಾನು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಮಾಡ್ತೀನಿ. ಅದಿತಿಗೆ ಏನೇನು ಬರ್ತ್ಡೇಗೆ ತುಂಬ ಅಫೋರ್ಡಬಲ್ ಪ್ರೈಸಸ್ಗೆ ನಾನು ಎಲ್ಲ ಸರ್ಚ್ ಮಾಡಿ ಆರ್ಡರ್ ಮಾಡಿದ್ದು. ಎಲ್ಲ ಮಕ್ಳುಗಳಿಗೂ ಬರ್ತ್ಡೇ ಅಂತಂದರೆ 2000 3000 ಆ ರೀತಿ ಔಟ್ಫಿಟ್ಗೆ ಹೋಗ್ತೀವಿ ಅಲ್ವಾ. ಸೊ ಇದು ಜಸ್ಟ್ ಅಂಡರ್ 500 ಅಂತಾನೆ ಹೇಳ್ಬೋದು. ಸಕ್ಕತ್ತಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಕೆಲವೊಂದ್ಸಲ ಮಕ್ಳಿಗೆ ತುಂಬಾ ಗ್ರ್ಯಾಂಡ್ ಡ್ರೆಸ್ಸಸ್ ತಂದಾಗ ಚುಚ್ಚತ್ತೆ ಅಲ್ವಾ. ಆಕ್ಚುಲಿ ಅವ್ರು ಏನೂ ಹೇಳಿಲ್ಲ, she was very comfortable and ಲಿಟಲೇ ಹಾಕಿರೋದು ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ನಾನು ನೋಡಿದೆ. ಸಿ ಇನಿಷಿಯಲಿ ಹೆಣ್ಮಕ್ಳಾದಾಗ ಎಲ್ಲ ಅಪ್ಪ ಅಮ್ಮ ಅಂದಿರ್ಗೂ ತುಂಬಾ ಖುಷಿ ಇರುತ್ತೆ ಮಕ್ಳಿಗೆ. ತುಂಬಾ ಹೆಣ್ಮಕ್ಳು ಅಂದ್ರೆ ಕ್ಯೂಟಾಗಿ ರೆಡಿ ಮಾಡ್ಬೋದು, ಗ್ರ್ಯಾಂಡ್ ಡ್ರೆಸ್ಸಸ್ನೆಲ್ಲ ಪರ್ಚೇಸ್ ಮಾಡ್ಬೋದು ಅಂತ. ಬಟ್ ಒಂದು ಯೂಸ್ ಅಷ್ಟೇನೆ ನಾವು ಮಾಡೋದು, ಪರ್ಚೇಸ್ ಮಾಡೋವರೆಗೂ ಕ್ರೇಜ್ ಇರುತ್ತೆ, ಅದಾದ್ಮೇಲೆ ಅದನ್ನ ಪರ್ಚೇಸೇ ಮಾಡಲ್ಲ. ಇವಾಗ ಅದಿತಿಗೆ ನಾವು ಫೋಟೋ ಶೂಟ್ಗೆ 100K ಸೆಲೆಬ್ರೇಷನ್ಗೆಲ್ಲ 4000 ಏನೋ ಒಂದು ಪರ್ಪಲ್ ಕೊಡ್ಸಿದ್ವಿ, ಆಮೇಲೆ ಒಂದು ವೈಟ್ ಕಲರ್ 3000 ಚೇಂಜ್ ಏನೋ ಕೊಡ್ಸಿದ್ವಿ. ಒಂದೇ ಸಲ ಹಾಕಿದ್ದು. ನೆಕ್ಸ್ಟ್ ಟೈಮ್ ಅಯ್ಯೋ ಹಳೆ ಬಟ್ಟೆ ಹಾಕಕ್ಕಾಗತ್ತಾ ಅಂತ ಎಲ್ಲಾರ್ಗು ಫೀಲ್ ಆಗ್ತಾ ಇರುತ್ತೆ. ಸೊ ಅದಿತಿ ಕೇಕ್ ತಿಂತಾ ಇದ್ರು, ಲಿಟಲೇ ನೋಡ್ತಾ ಇದ್ರು. ಫಸ್ಟ್ ನಾವು ಅದಿತಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಬಿಟ್ವಿ. ಸೊ ಎಲ್ಲಾನು ನಾವು ಹೋಗೋ ಅಷ್ಟರಲ್ಲಿ ಇದು ಥೀಮ್ ಎಲ್ಲ ಆಬ್ವಿಯಸ್ಲಿ ಎಲ್ಲ ರೆಡಿ ಇರುತ್ತೆ ಅಲ್ವಾ. ಸೊ ಈ ರೀತಿ ಅದಿತಿಯ ಒಂದು ಕೇಕ್ನ ಹೇಗೋ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಅವ್ರು ಕೊಟ್ಟಿದ್ದಂತಹ ಟಾಪರ್ಸ್ನೆಲ್ಲ ಹಾಕಿ ಈ ರೀತಿ ಒಂದು ಸೆಟಪ್ ಇತ್ತು. ಸೊ ಚೆನ್ನಾಗಿತ್ತು ತುಂಬಾ, ನನಗಂತೂ ತುಂಬಾ ಇಷ್ಟ ಆಯ್ತು ಸೆಟಪ್. ಸೊ ಅದಿತಿಗೆ ನಾನು ನಿನ್ನೆ ವ್ಲಾಗಲ್ಲಿ ಹೇಳ್ದೆ ಅಲ್ಲ, ಸೊ ಅದಿತಿ ಔಟ್ಫಿಟ್ ಈ ರೀತಿ ಇದೆ ಅಂತಂದ್ರೆ ಸ್ಲೀವ್ ಹತ್ರ ಒಂಥರ ಪ್ರಿನ್ಸೆಸ್ ತರ ನೆಟ್ಟೆಡ್ ಅಲ್ಲಿ ಕಂಪ್ಲೀಟ್ ಇದಾಗುತ್ತೆ. ಇದಕ್ಕೆ ಯಾವ್ದೇ ರೀತಿ ಬಳೆ ಎಲ್ಲ ಏನು ಬೇಡವಾಗಿತ್ತು, ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು. ಫುಲ್ಲು ಲಾಂಗ್ ಗೌನ್ ಅಂಡ್ ಅದಿತಿಗೆ ಒಂದು ಶೂ ಸಹ ಪರ್ಚೇಸ್ ಮಾಡಿದ್ವಿ ಆನ್ಲೈನ್ ಅಲ್ಲೇನೆ. ಅದು ಫುಲ್ಲು ಲೈಟಿಂಗ್ ಶೂ, ಅದು ಫುಲ್ಲು ಪಿಂಕ್ ಕಲರ್ ಇತ್ತು. ಸೊ ಈ ಡ್ರೆಸ್ ಫುಲ್ಲು ಅವ್ರಿಗೆ ಕಾಲ್ ನೀ ಲೆಂತ್ ಅಲ್ಲ, ಈ ಡ್ರೆಸ್ ಫುಲ್ ಡ್ರೆಸ್ ಆಗಿರೋದ್ರಿಂದ ಆ ಶೂ ಕಾಣಿಸ್ತಿಲ್ಲ. ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ ರೀತಿ ಇತ್ತು ಅವ್ರ ಶೂ ಮತ್ತೆ ಡ್ರೆಸ್ ಅಂತ ಎಲ್ಲ.
ಮಾಡಿ.
ಸೊ ಬಾರ್ಬಿ ಥೀಮಲ್ಲಿ ನಾವು ಕೇಕ್ ಮಾಡಿಸಿದ್ರಿಂದ ಅವರ ಔಟ್ಫಿಟ್ಟು, ಅದ್ರ ಜೊತೆಗೆ ಹೇರ್ ಸ್ಟೈಲು ಸಹ ನಾನು ಅದೇ ರೀತಿ ಪ್ಲಾನ್ ಮಾಡಿದೆ.
ವೆಯ್ಟ್ ಮಾಡಿ. ಹ್ಯಾಪಿ.
ಕ್ಲಿಪ್ ಎಲ್ಲ ಏನು ಹಾಕೋದು ಬೇಡ. ಅದಿತಿ ಅಂತ ಈ ಒಂದು ಹೇರ್ ಬ್ಯಾಂಡ್ ಇದೆಯಲ್ಲ ಕಸ್ಟಮೈಸ್ಡ್, ಅವ್ರ ಹೆಸರೇ ಈ ಅದಿತಿ ಒಂದು ಬ್ಯಾಂಡಲ್ಲಿ ಬಂದಿದೆ.
ವೆಯ್ಟ್ ಮಾಡಿ.
ಸೊ ಅದಕ್ಕೋಸ್ಕರ ಇದೇ ರೀತಿ ಇರಲಿ ಅಂತ ಅಂದ್ಬಿಟ್ಟು ಔಟ್ಫಿಟ್ನು ಸಹ ಸೆಲೆಕ್ಟ್ ಮಾಡಿದ್ದು. ಸೊ ಸೆಲೆಬ್ರೇಷನ್ಸ್ ಸ್ಟಾರ್ಟ್ ಆಯಿತು.
ಅಂದರೆ ಏನೋ ಒಂಥರ ಮಕ್ಕಳು ಬರ್ತ್ಡೇ ದಿನ ನಮ್ಮ ಬರ್ತ್ಡೇಗಳನ್ನ ಸೆಲೆಬ್ರೇಟ್ ಮಾಡ್ಕೊಳ್ತೀವೋ ಇಲ್ಲೋ, ಬಟ್ ಮಕ್ಕಳು ಬರ್ತ್ಡೇ ಅಂತೂ ಸಖತ್ತು ಒಂಥರ ಎಕ್ಸೈಟ್ಮೆಂಟ್ ಅಂತೂ ನನಗಂತೂ ತುಂಬ ಇರುತ್ತೆ.
ನೀಟಾಗಿ ಇಡೋದನ್ನ.
ಇವಾಗಂತೂ ಲಿಟಲೇ ಇದ್ದಾರೆ, ಅವ್ರ ಬರ್ತ್ಡೇಗೂ ಪ್ಲಾನ್ ಮಾಡಬೇಕು, ಒಂಥರ ಖುಷಿ ಇದೆ. ಸೊ ಚೆನ್ನಾಗಿತ್ತು ಇವತ್ತು ಬರ್ತ್ಡೇ ಸೆಲೆಬ್ರೇಷನ್.
ಅವಳು ಅವಳ ಹ್ಯಾಪಿನೆಸ್ ನೋಡ್ತಾ ಇದ್ದಾಳೆ.
ಅಷ್ಟೇ ಕಂದ ಇದು. ಓಕೆ, ಹ್ಯಾಪಿ ಬರ್ಡೇ ಕಟ್ ಮಾಡಿಬಿಡಿ.
ಇದು ತೆಗೀದನ್ನ.
ತೆಗೆದ್ಬಿಡ್ಲಾ ಇದನ್ನ?
Happy birthday
Birthday to you.
To you.
Yes ಕಂದ.
Happy birthday to you.
happy birthday to happy
ಹತ್ರ ಬಂದು ಮಾಡಿ.
Happy birthday to Aditi.
birthday
Happy birthday to you.
may God bless may.
May God bless you. May
Happy birthday. ಹೆಂಗಿದೆ? Love you.
ನೀವು ತಿನ್ಸ್ಬಿಡಿ.
ಓ, ಪಾಪು ಕೈಲಿ ತಿನ್ನಿಸ್ತೀರಾ? ನಿಮ್ಮ ಪಾಪು ತಿನ್ನಿಸ್ತೈತೆ ನಿಂಗೆ. ಅಲ್ಲಿ ನೋಡು, ಆ ಕಡೆ.
ಇಟ್ಕೋ ಇಟ್ಕೋ
ತಿನ್ಮಿಸಿ ಆಯ್ತು. ಅಯ್ಯ, ತಿನ್ನು ಅದಿತಿ, ತಿನ್ನು.
ಇಟ್ಕೊಳ್ಳೋ.
Look at her expression. Birthday ಮಾಡ್ಬಿಟ್ಟ ಅದಿತಿದು.
ಬಾ, ಪೂಜೆ ಮಾಡ್ಬಿಡ್ತಾರೆ ಬಾ.
ಬನ್ನಿ, ಕಮ್. ನಿಜವಾಗ್ಲೂ ಅದಿತಿ ಮತ್ತೆ ಲಿಟಲ್ ಬಾಂಡಿಂಗ್ ನೋಡೋದಕ್ಕೆ ಎಷ್ಟು ಒಂಥರ ಖುಷಿ ಗೊತ್ತಾ? ಕ್ಯೂಟ್ ಕ್ಯೂಟಾಗಿ ನಗ್ತಾ ಇರ್ತಾರೆ. ಏನೋ ಒಂಥರ ಸಖತ್ತಾಗಿದೆ ಬಾಂಡ್. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವರಿಬ್ರು ದೇವ್ರ ಹತ್ರ ಫೈಟ್ ಮಾಡ್ಕೊಂಡು ನನ್ಗೆ ಇವರೇ ತಂಗಿ ಬೇಕು, ನಂಗೆ ಇವರೇ ಅಕ್ಕ ಬೇಕು ಅಂತ ಫೈಟ್ ಮಾಡ್ಕೊಂಡು ಅವರು ದೇವ್ರ ಹತ್ರ ನಾನೇ ಅಮ್ಮ ಬೇಕು ಅಂತ ಕೇಳ್ಕೊಂಡು ಬಂದಿದ್ದಾರೆ. ಸೊ ನಾನೊಂಥರ ಯಾವಾಗಲೂ ದೇವ್ರಿಗೆ thanks ಹೇಳ್ತಿರ್ತೀನಿ, ಇವರಿಬ್ರನ್ನ ನನಗೆ ಕೊಟ್ಟಿರೋದಕ್ಕೆ. ನಾನು ಅಮ್ಮ ಅಂತ ಇವರಿಬ್ಬರಿಂದನೇ ಅನ್ನಿಸ್ಕೊಂಡಿರೋದಲ್ವಾ. ಸೊ ಇವರಿಬ್ರು ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ಅಮ್ಮ ಬೇಡ ಅಪ್ಪ ಬೇಡ ಅನ್ನೋವರೆಗೂ ನಮ್ಮಿಬ್ರಿಗೂ ಆಯುಸ್ ಕೊಟ್ಬಿಟ್ಟು ಅವ್ರನ್ನ ಒಂದ್ ನೆಲೆ ನಿಲ್ಲಿಸ್ಬೇಕು ಅನ್ನುವಂಥ ಜಾಸ್ತಿ ಆಸೆ ತುಂಬಾ ಇದೆ ನಮ್ಗಂತೂ. ಅದಿತಿ ಸೆಲೆಬ್ರೇಷನ್ ಮಾಡಿದ ತಕ್ಷಣ ಲಿಟಲಾಗಿ ಒಂದ್ಸಲ ಫೀಡ್ ಮಾಡಿಸ್ದೆ. ನಾನು ಹಾಕೊಂಡಿದ್ದು ಸ್ಯಾರಿ ಅಲ್ವಾ, ಸೊ ಸ್ಯಾರಿಯಲ್ಲಿ ಆಬ್ವಿಯಸ್ಲಿ ಸ್ವಲ್ಪ ಈಸಿನೇ ಇರುತ್ತೆ ಫೀಡಿಂಗ್ ಮಾಡೋದಕ್ಕೆ. ತುಂಬ ಚೆನ್ನಾಗಿತ್ತು. ಬ್ಯಾಕ್ ಒಂಥರ ಟೈಯಿಂಗ್ ಇತ್ತು ನನ್ನ ಬ್ಲೌಸು, ಅದೂ ಆನ್ಲೈನ್. ಅದ್ರ ಲಿಂಕ್ ತುಂಬ ಜನ ಕೇಳ್ತಿದ್ದೀರಾ, ಅದನ್ನು ಸಹ ನಾನು ಶೇರ್ ಮಾಡ್ತೀನಿ. ನಾನು ಎಲ್ಲ ರೆಡಿ ಆಗೋಷ್ಟರಲ್ಲಿ ಫೀಡಿಂಗ್ ಎಲ್ಲ ಮಾಡಿಸಿ ಅವರು ಇನ್ನೊಂದು ಸೆಟಪ್ ಸಹ ಮಾಡಿಕೊಟ್ರು. ಅದಿತಿದು ಹಾಫ್ ಬರ್ತ್ಡೇ ಅಂತ ಆಯ್ತಲ್ಲ, ಇವಾಗ ಲಿಟಲ್ ಹಾಫ್ ಬರ್ತ್ಡೇ ಅಲ್ವಾ, ಸೊ ಅದಕ್ಕೋಸ್ಕರ ಕೇಕು ಅದೇ ಥೀಮಲ್ಲಿ ಮಾಡಿಸಿದ್ವಿ ನಾವು. ಸೊ ಇದು ಲಿಟಲ್ ಹೇಗೆ ಮಾಡಿಸಿದಂತಹ ಥೀಮು. ಅದಿತಿಗೆ ಯಾವುದೇ ರೀತಿ ನೇಮ್ ರಿವೀಲಿಂಗ್ ಇರಲಿಲ್ಲ, ಬೇಗನೆ ಹೆಸರಿಟ್ಟಿದ್ವಿ. ಈ ಸಲ ನಮ್ಮ ಒಂದು ನ್ಯೂಮರಾಲಜಿಸ್ಟು ಹೊರಗಡೆ ಇದ್ದಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ಸೊ ಇದು ಥೀಮು. ಸೊ ಕೃವಿ ಅಲ್ಲಿದ್ದಾರೆ, ನಾನು ಮತ್ತೆ ಪಾಪು ಇದ್ದೀವಿ. ಸೊ ಅದು ಟ್ಯಾಗ್ನ ಎಳ್ದಿದ ತಕ್ಷಣ ನಾಲ್ಕು ಜನನು ಒಟ್ಟಿಗೆ ಸೇರ್ತೀವಿ, ಒಂದಾಗ್ತೀವಿ ಅನ್ನುವಂಥ ಒಂದು ಥೀಮಲ್ಲಿ ಅವ್ರು ಪ್ಲಾನ್ ಮಾಡಿ ಮಾಡಿದ್ದು. She is very creative Vinutha ಅಂತ. ಸೊ ಅವ್ರದ್ದು ಲಿಂಕ್ನ ನಾನು ಆಲ್ರೆಡಿ ಸ್ಟೋರೀಸ್ ಎಲ್ಲ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಇದರಲ್ಲೂ ಒಂದ್ಸಲ ಶೇರ್ ಮಾಡ್ತೀನಿ, ಚೆಕ್ ಮಾಡಿ. ತುಂಬ ಒಂದು ಹೆಲ್ದಿ ಕೇಕ್ಸ್ನ ಅವ್ರು ಮಾಡ್ಕೊಡ್ತಾರೆ.
ಸಿಕ್ಸ್ ಅನ್ನೋದು ಒಂಚೂರು ಇಕ್ರಪ್ಪ.
ಕೊಡೋ ಕೊಡೋ, ಆ ಸಿಕ್ಸ್ ಕೊಡೋ ಇಲ್ಲಿ ಫೋನ.
ಇದೇನಿದು ಲಿಟಲ್ ಇದು ಔಟ್ಫಿಟ್ ಎಲ್ಲ ಚೇಂಜ್ ಆಗಿತ್ತು ಅಂತ ನೋಡ್ಬಿಡಿ. ಇದು ಅದಿತಿ. ಅದಿತಿಗೆ 6 ಮಂತ್ಸ್ ಒಂದು ಹಾಫ್ ಬರ್ತ್ಡೇ ಏನು ಮಾಡ್ತೀವಿ ಅದನ್ನ ಮಾಡಿದಾಗ ಅದಿತಿ ಈ ರೀತಿ ಇದ್ರು. ಸೇಮ್ ಇಬ್ರು ಒಂದೇ ರೀತಿ ಕಾಣಿಸ್ತಾರೆ ನಮ್ಗಂತೂ. ಸೊ ನಿಮಗೆ ಹೇಗೆ ಅನ್ನಿಸ್ತಾರೆ ಅಂತ ಒಂದ್ಸಲ ಹೇಳಿ. ಅವ್ರು ಮನೇಲೇ ಮಾಡಿದ್ದು. ಅವಾಗ reveal ಅಂತ ಏನಿರ್ಲಿಲ್ಲ, ಬೇಗ ಹೆಸರಿಟ್ಟಿದ್ವಿ ಅಂತ ಹೇಳಿದ್ದೆ ಅಲ್ವಾ. ಸೊ ಈ ರೀತಿ ಅವ್ರು ಕೇಕ್ ಮಾಡಿಸಿದ್ದು. ಅದೇ ಥೀಮಲ್ಲಿ ಈ ಸಲನೂ ಕೇಕ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದು. ಅದಿತಿದು ಪಿಂಕ್ ಇದ್ದಿದ್ರಿಂದ ನಾವು ಪಿಂಕ್ ಹೋಗ್ಲಿಲ್ಲ, ಪಿಂಕ್ ಪಿಂಕ್ ಇಬ್ರದ್ದು ಒಂದೇ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಅವರು ಡ್ರೆಸ್ ಹೆಂಗಿದ್ರು ಔಟ್ಫಿಟ್ ಪಿಂಕ್ ಇತ್ತಲ್ಲ, so let's go with white ಅಂತ ಅಂದ್ಬಿಟ್ಟು ಕ್ರೌನ್ ಅದೇ ಕಾನ್ಸೆಪ್ಟಲ್ಲಿ ಮಾಡಿಸಿದ್ದು. ಸೊ ಸಖತ್ತು ಒಂಥರ ಖುಷಿ, ಇಬ್ರಿಗೂ ಒಂದೇ ತರ ಮಾಡ್ತಿದೀವಿ ಅಂತ. ಮಾಮ್ ಆಫ್ ಟೂಗೆ ಇದ್ದಿದ್ದೇ ಇರುತ್ತೆ.
ಇಲ್ಲಿ ಕೇಕ್ ಕೇಕ್
ಟೇಸ್ಟ್ ಬಂತು.
ಮುಳ್ದೈತೆ ಕೇಕು.
ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು, ಬಿಡು, ಇನ್ನ ಮಾಡಿ.
ಅದಿತಿನೂ ಸೇಮ್ ಏಜಲ್ಲಿ ಸ್ವಲ್ಪ ಕುತ್ಕೊಳ್ಳೋದಕ್ಕೆಲ್ಲ ಟ್ರೈ ಮಾಡ್ತಿದ್ರು. ಇವನ್ ಲಿಟಲ್ ಏನೋ ಅದೇ ರೀತಿ ಟ್ರೈ ಮಾಡ್ತಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು ಆಲ್ಮೋಸ್ಟ್ ಇಬ್ರದ್ದು ಒಂದೇ ರೀತಿ ಹೋಗ್ತಾ ಇದೆ ಅಂತ. ಸೊ ಕೇಕ್ ಕಟ್ಟಿಂಗ್ ಅದಿತಿನೇ ಮಾಡಿದ್ರು, ಲಿಟಲೇ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನಾನು ಎತ್ಕೊಂಡಿದ್ದೆ, ಡ್ಯಾಡ ಮಾಡಿಸ್ತಾ ಇದ್ರು. ಲಿಟಲೇ ಅಂತೂ ಎಷ್ಟು ಹ್ಯಾಪಿ ಹ್ಯಾಪಿಯಾಗಿದ್ರು ಅಂತಂದರೆ ಫುಲ್ಲು ಕ್ಯೂಟ್ ಹ್ಯಾಪಿ. ಚೆನ್ನಾಗಿ ನಿದ್ದೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ಎನಿವೇ ಅವ್ರದ್ದು ಸ್ಲೀಪ್ ರೊಟೀನ್ ನಿಮ್ಮೆಲ್ಲರಿಗೂ ಗೊತ್ತಲ್ವಾ. ಸೊ ಆರಾಮಾಗಿ ನಿದ್ದೆ ಮಾಡ್ತಾರೆ. ಸೊ ಈವ್ನಿಂಗ್ ಯೂಶಲಿ ಆ್ಯಕ್ಟಿವ್ ಆಗೇನೆ ಇರ್ತಾರೆ. ಇದೆಲ್ಲ ಹೋಮ್ ಸ್ಕೂಲಿಂಗ್ ಟೈಮ್ ಅಲ್ವಾ ನಮ್ಮದು, ಆ್ಯಕ್ಟಿವಿಟೀಸ್ ಟೈಮು. ಸೊ ಅವ್ರಿಗೆ ಚಂದ, ಇದು ಒಂಥರ ಖುಷಿ ಟೈಮು. ಇವಾಗ ನೇಮ್ ಏನು ಅಂತ ನೋಡೋಣವಾ?
Little A name is getting revealed.
1 2 3.
Yes, Avishka Krishna.
ನೋಡಿದ್ರಿ ಅಲ್ಲ, ಫೈನಲಿ ಲಿಟಲ್ ಎ ನೇಮ್ ಇನ್ಮೇಲಿಂದ ಅವಿಷ್ಕಾ ಅಂತ ನೀವೆಲ್ಲರೂ ಪ್ರೀತಿಯಿಂದ ಕರಿಬೋದು, ಅದಿತಿ ಅವಿಷ್ಕಾ ಅಂತ. ಆ್ಯಂಡ್ ನನ್ನ Instagram page name, YouTube channel name ಎಲ್ಲನೂ ಚೇಂಜ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅದರ ಪ್ರಾಸೆಸಿಂಗು ನಡೀತಾ ಇದೆ. ಇಷ್ಟು ದಿನ ಆ ಲಿಟಲ್ ಎಗೆ ನೇಮ್ ಇಲ್ಲದೆ ಇರೋದ್ರಿಂದ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನೆಲ್ ಅಂತಾನೆ ಕಂಟಿನ್ಯೂ ಆಗ್ತಾ ಇತ್ತು. ಸೊ ಇನ್ಮೇಲಿಂದ ಅದೆಲ್ಲ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಇನ್ಮೇಲಿಂದ ಅದಿತಿ ಮತ್ತೆ ಅವಿಷ್ಕಾ ಸುತ್ತನೇ ನಮ್ಮ ಜೀವನ ನಡೆಯುತ್ತೆ. ಅವ್ರಿಗೋಸ್ಕರನೇ ಜೀವನ ಸಾಗಿಸೋದು ಎಲ್ಲನೂ ಅವ್ರಿಗೋಸ್ಕರನೇ. ಸೊ ಇದಾಗಿತ್ತು ನಮ್ಮ ಸೆಲೆಬ್ರೇಷನ್. ವೆರಿ ಸಿಂಪಲ್ ಅಂತ ಹೇಳ್ಬೋದು. ಒಂದೇ ಒಂದು ಏನು ಬೇಜಾರು ಅಂತಂದ್ರೆ ಮನೇಲಿ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ. ಬಟ್ it's fine, ಎಲ್ಲರಿಗೂ ಎಲ್ಲಾನು ಪಡ್ಕೊಂಡು ಬಂದಿರೋದಕ್ಕೆ ಸಾಧ್ಯ ಇಲ್ಲ. ಸೊ it's fine, ಏನು ಕೊಟ್ಟಿದ್ದಾನೋ ದೇವರು ಅದರಲ್ಲಿ ಖುಷಿ ಪಡಬೇಕು. ಸೊ ನಮ್ಮ ಸೆಲೆಬ್ರೇಷನ್ ಇದಾಗಿತ್ತು.
ನೇಮ್ reveal ಅಂತೂ ಚೆನ್ನಾಗಾಯ್ತು, ನಮಗಂತೂ ತುಂಬ ಖುಷಿ ಇದೆ. ಹೇಗಿದೆ ನೇಮ್ ಅವಿಷ್ಕಾ ಅಂತಂದ್ರೆ ಅದರ ಅರ್ಥ ಆವಿಷ್ಕಾರ ಅಂತ. ಸೊ ಅವ್ರ ಜೀವನದಲ್ಲಿ ಅದೇ ರೀತಿ ಆವಿಷ್ಕಾರ ಆಗ್ತಾ ಇರಲಿ. ಅದಿತಿ ಅಂತಂದ್ರೆ ಬೌಂಡ್ಲೆಸ್, ಲಿಮಿಟ್ಲೆಸ್. ಅದಿತಿ ಜೀವನದಲ್ಲೂ ಎಲ್ಲಾನು ಒಳ್ಳೇದಾಗ್ಲಿ, ಎಲ್ಲ ಲಿಮಿಟ್ಲೆಸ್ ಆಗಿ ಅವ್ರಿಗೆ ಸಿಗ್ಲಿ, ಆರೋಗ್ಯ, ಆಯುಸ್ಸು, ಯಶಸ್ಸು ಅಂತಾನೆ ನಾವು ಪ್ರತಿದಿನ ದೇವರಲ್ಲಿ ಕೇಳ್ಕೊಳ್ಳೋದು. ಕೇಕ್ ಸೆಲೆಬ್ರೇಷನ್ ಅಂತಂದ್ರೆ ಇಬ್ರದ್ದು ಪಾರ್ಟಿ ಎಲ್ಲ ಆದ್ಮೇಲೆ ಊಟಕ್ಕೆ ಹೋಗಿದ್ವಿ. ನಾನು ಇದನ್ನ ಏನೇ ಕ್ಲಿಪ್ಪಿಂಗ್ ಹಾಕ್ತಾ ಇದ್ದೀನಿ ಅಂತಂದ್ರೆ, ಅದಿತಿಗೆ 3 ವರ್ಷ, ನಾನು ಸೆಲ್ಫ್ ಫೀಡಿಂಗ್ನ ಎಲ್ಲಾನು ಕಲಿಸ್ಬಿಟ್ಟಿದ್ದೀನಿ. ನಿಜವಾಗ್ಲೂ ನೀವು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ಯಾವುದು ಲೇಟ್ ಅಲ್ಲ, ಪ್ಲೀಸ್ ಸ್ಟಾರ್ಟ್ ಮಾಡಿ. ಸೊ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋದಾಗ ಸ್ಕ್ರೀನ್ ಕೊಟ್ಟು ನಾವು ಊಟ ಮಾಡೋದಕ್ಕಿಂತ ಅವ್ರಿಗೂ ಒಂದು ಪ್ಲೇಟ್ ಕೊಟ್ಟು ಅವರು ಆರಾಮಾಗಿ ಊಟ ಮಾಡಲಿ ಅಂತ ಅಂದ್ಬಿಟ್ಟು ನಾವು ಊಟ ಮಾಡೋದ್ರಿಂದ, ಸೆಲ್ಫ್ ಫೀಡಿಂಗ್ ಅನ್ನೋದು ಒಂದು ಬೇಸಿಕ್ ಲೈಫ್ ಸ್ಕಿಲ್ ಆಗಿರುತ್ತೆ. ಲಿಟಲ್ ಏಗೆ ಸೌತೆಕಾಯಿ ಕೊಟ್ಟಿದ್ದೆ. ಅದಿತಿನ ಕೇಳಿದೆ ಡ್ರೆಸ್ ಚೇಂಜ್ ಮಾಡ್ತೀರಾ ಅಂತ, ಇಲ್ಲ ಅಂತಂದ್ರು. ಆ್ಯಂಡ್ ಅದಿತಿ ನೂಡಲ್ಸ್ ಕೇಳಿದ್ರು. ಇವತ್ತು ಅವ್ರಿಗೊಂಥರ ಚೀಟ್ ಡೇ, ಏನ್ ಬೇಕಾದ್ರೂ ತಿನ್ನಿ ಅಂತ ಹೇಳಿದ್ವಿ. ಯಾಕಂತಂದ್ರೆ ನಾವು ಅಷ್ಟು ಜಂಕ್ ಎಲ್ಲ ಕೊಡೋದೇ ಇಲ್ಲ ಅಲ್ವಾ. ಸೊ ಯಾವತ್ತೂ ಒಂದು ದಿನ ಹೊರಗಡೆ ಹೋಗಿದ್ದೀವಿ, ಅವರು ಎಂಜಾಯ್ ಮಾಡ್ಲಿ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ಎಲ್ಲಾನು ನಾವು ಆರ್ಡರ್ ಮಾಡಿ ತಿಂದ್ವಿ. ಆ್ಯಂಡ್ ಲಿಟಲ್ ಏಗೆ ಡ್ರೆಸ್ ಚೇಂಜ್ ಮಾಡಿದೆ. ಆಬ್ವಿಯಸ್ಲಿ ಮಕ್ಳಿಗೆ ಒಂಥರ ಡಿಸ್ಕಂಫರ್ಟ್ ಆಗಿರುತ್ತಲ್ಲ, ಫೀಡ್ ಮಾಡಿಸಿ ಅವ್ರ ಆಚೆ ಬಂದಿದ ತಕ್ಷಣ ಆರಾಮಾಗಿ ನಿದ್ದೆ ಮಾಡಿಬಿಟ್ರು. ಅಲ್ಲಿಂದ ಒಂದು ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಸೌತೆಕಾಯಿನ ಎಷ್ಟು ಚಂದ ಎಂಜಾಯ್ ಮಾಡ್ತಿದ್ರು ಗೊತ್ತಾ. ಆ್ಯಕ್ಚುಲಿ ತುಂಬ ರಶ್ ಇತ್ತು ಅವತ್ತು ನಾವು ಹೋಗಿದ್ದಂತಹ ರೆಸ್ಟೋರೆಂಟ್. ರೋಟೀಸು, ಕರೀಸು, ಅದಾದಮೇಲೆ ನೂಡಲ್ಸ್ ಆ ರೀತಿ ಕೇಳಿದ್ರು ಅಂತ ಅಂದ್ಬಿಟ್ಟು ನಾನು ನೂಡಲ್ಸ್ ತಿಂದೆ. ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಅದಿತಿ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಜೊತೆಗೆ ಲಿಟಲ್ ಎ ನೇಮ್. ನೇಮ್ ಹೇಗಿದೆ ಅಂತ ನನಗೆ ನೀವು ಕಾಮೆಂಟಲ್ಲಿ ಹೇಳಿ. ಅದ್ರ ಜೊತೆಗೆ ನೇಮ್ ವಿಚಾರವಾಗಿ ತುಂಬ ಕೇಳ್ತಿದ್ದೀರಾ, ಈ ಹೇಗೆ ಸೆಲೆಕ್ಟ್ ಮಾಡಿದ್ವಿ, ಅದಿತಿಗೆ ಹೇಗೆ ಸೆಲೆಕ್ಟ್ ಮಾಡಿದ್ವಿ, ಲಿಟಲಿಗೆ ಹೇಗೆ ಸೆಲೆಕ್ಟ್ ಮಾಡಿದ್ವಿ ಅಂತ, ಅದ್ರ ಬಗ್ಗೆ ನಾನು ಎಲ್ಲನೂ ಡೀಟೇಲ್ಸ್ ಹೇಳ್ತೀನಿ. ಆ್ಯಂಡ್ ದೇವ್ರ ಹೆಸರು ಇಬ್ರಿಗೂ ಇಟ್ಟಿದ್ದೀವಿ, ಅದನ್ನು ಏನು ಇಟ್ಟಿದ್ದೀವಿ ಅಂತಲೂ ಹೇಳ್ತೀನಿ. ಇಬ್ರಿಗೂ ಮಾ ಮಾ ಇಂದಾನೇ ಇಟ್ಟಿರೋದು. ಎಲ್ಲಾನು ಆಲ್ಮೋಸ್ಟ್ ಇವ್ರು ಅದಿತಿಗೆ ಏನು ಮಾಡಿದ್ವಿ, ಲಿಟಲ್ ಎಗೂ ಅದನ್ನೇ ಮಾಡ್ತಾ ಇದೀವಿ. ಬಟ್ ಓಲೆ ಚುಚ್ಚಿಸುವಂತಹ ವಿಚಾರಕ್ಕೆ ಮಾತ್ರ ಪಾಪ ಲಿಟಲ್ ಎಗೆ ಲೇಟ್ ಆಗಿದೆ. ಅದು ಯಾಕೆ ಅಂತಲೂ ನಾನು ನಿಮ್ಮ ಜೊತೆ ಹೇಳ್ತೀನಿ. ಆ್ಯಂಡ್ ಬೋಡಿ ವಿಚಾರನೂ ಇನ್ನೇನು ನಾವು ಡಿಸೈಡ್ ಮಾಡಬೇಕು ಅದನ್ನು ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you so much ನಿಮ್ಮ ಪ್ರೀತಿಗೆ, ನಿಮ್ಮ ವಿಶಸ್ಗೆ ಎಲ್ಲದಕ್ಕೂ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.